Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಬ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಕೆಲಸ ಬಂದು ಕಿಚನಿಂದನೇ ಶುರು ಆಯಿತು. ಅಮ್ಮ ಬಂದು ಅವ್ರ ಮೊಮ್ಮಗಳಿಗೆ ಅವ್ರು ಏನೇನು ಬೇಕೋ ಅದು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಸುಮಾರು ಜನ ಸುಮಾರು ಥರ ಕನ್ಫ್ಯೂಷನ್ಸ್, ನಿಮ್ಮ ಒಂದು ಕನ್ಫ್ಯೂಷನ್ಸ್ ಕ್ವಶನ್ಸ್ ಎಲ್ಲನೂ ಕೂಡ ಕೇಳಿದ್ದೀರಾ. ಕೆಲವೊಂದು ನಾನು ಹೇಳ್ಬೋದು, ಹೇಳ್ಕೋಬಹುದು ಅಂತ ಅನಿಸಿದೆ ನೀವು ಕೇಳೋ ಪ್ರಶ್ನೆಗೆ, ಅಥವಾ ನಾನು ಕೊಡೋ ಉತ್ತರ ನಿಮಗೆ ಯೂಸ್ ಆಗುತ್ತೆ ಅಂತಲೂ ಕೂಡ ಅನಿಸಿದೆ. ಸುಮಾರು ಜನ ಕೇಳಿದ್ದೀರಾ, ನೀವು ಎಷ್ಟು ದಿನದವರೆಗೂ ಡೈಲಿ ತಲೆಗೆ ಸ್ನಾನ ಮಾಡಿಸ್ತೀರಾ ಅಂತ ಹೇಳಿ. ನಮ್ಮಲ್ಲಿ ಏನಂದರೆ ಹನ್ನೊಂದು ದಿನಕ್ಕೆ ಸೂತ್ಕ ತೆಗೆಯೋದು ಅಂತ ಹೇಳಿ ಮಾಡ್ತೀವಿ. ಇಡೀ ಮನೆಗೆಲ್ಲ ಬಣ್ಣ ಹೊಡ್ಸಿ, ಅಥವಾ ಎಲ್ಲರೂ ಬಣ್ಣ ಹೊಡಿಸ್ಲೇಬೇಕು ಅನ್ನೋದೇನಿಲ್ಲ, ಬಟ್ ಅನುಕೂಲ ಇರೋರು ಬಣ್ಣ ಹೊಡ್ಸಿದ್ರೆ ಒಳ್ಳೆಯದು ಅಂತ. ಯಾಕಂದರೆ ನಮ್ಮ ಅಜ್ಜಿ ನಮಗೆಲ್ಲ ಹೇಳೋರು ನಾವು ಚಿಕ್ಕವರಿದ್ದಾಗ, ಅವಾಗೆಲ್ಲ ಮನೇಲಿ ಈ ಥರ ಹೆಣ್ಮಕ್ಳು ಏನಾದರೂ ಆದರೆ ಒಂದು ಗೋಡೆಗಾದರೂ ಒಂದು ಅಂದರೆ ಅಟ್ಲೀಸ್ಟು ಮನೆಯಲ್ಲಿ ಯಾವುದಾದ್ರೂ ಒಂದು ಗೋಡೆಗಾದರೂ ಕೂಡ ಸುಣ್ಣನ ಬಳಿತಾ ಇದ್ರಂತೆ. ಹಂಗಾಗಿ ಅನುಕೂಲ ಇರೋರು ಇಡೀ ಮನೆಗೆಲ್ಲನೂ ಕೂಡ ಬಣ್ಣ ಹೊಡೆಸ್ಬೋದು, ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ. ಹಸುವಿನ ಗೋಮೂತ್ರ ಏನಿರುತ್ತೆ ಅದನ್ನಾದರೂ ಮನೆಗೆ ಪ್ರೋಕ್ಷಣೆ ಮಾಡಿ ಪೂಜೆ ಮಾಡಬೇಕು ಅಂತ ಕೆಲವೊಬ್ಬರು ಮನೇಲಿ ಒಂದೊಂದು ರೀತಿಯಾಗಿ ಪದ್ಧತಿ ಇರುತ್ತೆ. ಹಂಗಾಗಿ ನಮಗೇನು ಅಂದರೆ ಹನ್ನೊಂದು ದಿನದವರೆಗೂ ನಾವು ಚೈತನ್ಯಂಗೆ ಡೈಲಿ ತಲೆ ಸ್ನಾನ ಮಾಡಿಸೋದಿರುತ್ತೆ. ಜೊತೆಗೆ ಬೇವಿನ ಸೊಪ್ಪು, ಅರಿಶಿನ, ಬಾದಾಮಿ ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ಡೈಲಿ ಹಚ್ಚಿನೇ ಅಂದರೆ ಸುಮಾರು ಒಂದು ತಿಂಗಳವರೆಗಾದ್ರೂ ಕೂಡ ಇದನ್ನು ಹಚ್ತಾನೆ ಇರ್ತಾರೆ ನಮ್ಮ ಮನೇಲಿ. ಅಂದರೆ ತಲೆ ಸ್ನಾನ ಮಾತ್ರ ಹನ್ನೊಂದು ದಿನ ಡೈಲಿ ದಿನ ಬೆಳಗ್ಗೆ ಮಾಡಿಸ್ತಾನೆ ಇರ್ತಾರೆ. ಆನಂತರ ಹನ್ನೊಂದು ದಿನಕ್ಕೆ ಸೂತಕ ಕಳೆದಿದ ನಂತರ ಒಂದಿನ ಬಿಟ್ಟು ಒಂದಿನ, ಒಂದಿನ ಮೈಗೆ ಒಂದಿನ ತಲೆಗೆ ಆ ಥರ ಮಾಡಿಸೋವಂಥದ್ದಿರುತ್ತೆ. ಆದರೆ ಬೇವಿನ ಸೊಪ್ಪು ಇದನ್ನು ಮಾತ್ರ ಡೈಲಿ ಹಚ್ಚಲೇಬೇಕು. ಇದನ್ನು ಅಮ್ಮ ಮಾಡ್ತಾಯಿರ್ತಾರೆ. ಇವಾಗ ನಾನು ಒಂದು ಕಡೆ ಮೆಂತ್ಯ ಪಲಾವ್ಗೆ ರೆಡಿ ಮಾಡ್ಕೊತಾ ಇದ್ದೆ, ಇಲ್ಲಿ ಇನ್ನೊಂದು ಕಡೆ ಅಮ್ಮ ಚೈತನ್ಯಗೆ ಮೆಂತ್ಯ ಮುದ್ದೆ ಮಾಡೋದಕ್ಕೆ ಇವರು ರೆಡಿ ಮಾಡ್ಕೊತಿದ್ದಾರೆ. ಅದು ಚೆನ್ನಾಗಿ ಸ್ವಲ್ಪ ತೆಳುವಾಗಿ ಮಾಡಿ ಕೊಡಬೇಕು ಸ್ಟಾರ್ಟಿಂಗ್ ಕೊಡಬೇಕಾದ್ರೆ.
ಮಾಡ್ತಿರೋರು ವಸಂತಮ್ಮ ಮೊಮ್ಮಗಳಿಗೆ ಈ ಲೆವೆಲಿಗೆ ಆರೈಕೆ. ಕಣ್ಣೀರಿದು ನಂಗೆ ನಂಗೆ ಈರುಳ್ಳಿ ಹಚ್ತಾ ಇದ್ರೆ ಕಣ್ಣಲ್ಲಿ ಫುಲ್ ನೀರು ಬರ್ತಾ ಇದೆ.
ನೀನೇ ಕಳ್ತಿ ತಾಯಿ,
ಈರುಳ್ಳಿ ಹಚ್ಚೋಕ್ಕೆ
ಮಗಳು ದೊಡ್ಡವಳಾಗೋದು ಅಂತ ಹೇಳ್ಬೇಡ, ಸುಮ್ಮನಿರಲ್ಲ.
ಹಾಂ ಅಮ್ಮ ಅಯ್ಯೋ ಇವೆಲ್ಲ ನೋಡಬೇಕಲ್ಲ, ಇಷ್ಟು ಕಷ್ಟಪಡೋವೆಲ್ಲ ನೋಡಬೇಕಲ್ಲ ಅಂತ. ಹೆಂಗೋ ಇನ್ನೊಂದೆರಡು ವರ್ಷ ಮುಂದಕ್ಕೆ ಹೋಗಿದ್ರೆ ಅವು ಸ್ವಲ್ಪ ಇನ್ನೂ ದೊಡ್ಡದಾಗಿರೋವು. ಯಾವುದು ನಮ್ಮ ಕೈಲಿ ಇಲ್ಲಲ್ಲ.
ಅಯ್ಯೋ, ನನ್ನ ಮೊಮ್ಮಗಳೇ ಗ್ರೇಟ್, ಎಲ್ಲರಿಗೂ ಹೋಲ್ಸ್ಕೊಂಡ್ರೆ.
ಅಯ್ಯೋ
ಫೈನಲಿ ಅಮ್ಮ ಇಲ್ಲಿ ಮೆಂತ್ಯ ಮುದ್ದೆ ಮಾಡಿದರು. ಮೆಂತ್ಯ ಮುದ್ದೆ ಅಂದರೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಕೂಡ ಆ್ಯಡ್ ಮಾಡಬೇಕು. ನಾರ್ಮಲಿ ನಾವು ರಾಗಿ ಮುದ್ದೆ ಮಾಡಬೇಕಾದ್ರೆ ಯಾವ ರೀತಿಯಾಗಿ ನೀರಿಟ್ಟು ಅದು ಕುದಿ ಬಂದಮೇಲೆ ಒಂದು ರಾಗಿ ಪುಡಿ ಹಾಕ್ತೀವಿ, ಅದೇ ಥರನೇ ಇದನ್ನು ಕೂಡ. ಆದರೆ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕಷ್ಟೆ. ಬೆಲ್ಲ ಹಾಕಿ ನೀರನ್ನು ಚೆನ್ನಾಗಿ ಕುದಿಸ್ಕೊಂಡು ಆನಂತರ ಏನು ಮೆಂತ್ಯ ಮುದ್ದೆ ಹಿಟ್ಟು ಮಾಡ್ಕೊಂಡಿರ್ತೀವಿ ಆ ಹಿಟ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿದ್ರೆ ಸಾಕು. ಇಲ್ಲ ಅಮ್ಮ ಸ್ವಲ್ಪ ತೆಳುವಾಗೇ ಮಾಡ್ತಿದ್ದಾರೆ. ತೆಳುವಾಗಿ ಮಾಡೋಕ್ಕೆ ಹೋದರೂ ಸ್ವಲ್ಪ ಸ್ಟಾರ್ಟಿಂಗ್ ಒಂಚೂರು ಗಂಟಾಯ್ತಷ್ಟೆ. ಅದನ್ನು ನೀಟಾಗಿ ಗಂಟಿಲ್ದಂಗೆ ಬೀಟ್ ಮಾಡಿಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಒಂದು ಹಾಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಮತ್ತೆ ಒಂದೆರಡು ನಿಮಿಷ ಅದೇ ಒಂದು ಬಿಸಿಯಲ್ಲೇ ಅದು ಏನಂತಂದರೆ ಬೇಯ್ ಬೆಂದ್ಕೊಳ್ಳುತ್ತೆ ಅಂತ. ಯಾಕಂದರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಹುರಿದು ನಾವು ಪುಡಿ ಮಾಡಿರೋದ್ರಿಂದ ತುಂಬ ಹೊತ್ತು ಬೇಯಿಸ್ಬೇಕು ಅನ್ನೋದೆಲ್ಲ ಏನಿಲ್ಲ. ಹಾಗಾಗಿ ಅದೇ ಸ್ವಲ್ಪ ಬಿಸಿಲನ್ನೇ ಅದು ಚೆನ್ನಾಗಿ ಹರಳುತ್ತೆ ಅಂದ್ಬಿಟ್ಟು ಹಾಗೆ ಮುಚ್ಚಿಟ್ಟಿದ್ರು. ಆನಂತರ ಇದನ್ನು ತುಪ್ಪ ಹಾಕಿಬಿಟ್ಟು ಕೊಡುವಂಥದ್ದು. ಸಣ್ಣದಾಗಿ ಮಾಡಿದರು ಅಮ್ಮ. ಸ್ಟಾರ್ಟಿಂಗ್ಗಳು ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾವುದೇ ಆದರೂ ಊಟ ಕೊಡಬೇಕಾದ್ರೂ ಕಷ್ಟ. ಬಟ್ ಅದರಲ್ಲೂ ತಿಂತಾ ಇದ್ದಾಳಲ್ಲ, ಹೇಗೋ ನಾವು ಕೊಟ್ಟಿದ್ದೆಲ್ಲ ಅಂತ ನಾವು ಖುಷಿಯಾಗಿದ್ದೀವಿ ಅಷ್ಟೇ. ನಾನಿವಾಗ ಮೆಂತ್ಯ ಪಲಾವ್ ಮಾಡಬೇಕು ಅಂದ್ಕೊಂಡೆ. ಅಮ್ಮ ನೋಡಿದ್ರೆ ಮೆಂತ್ಯ ಪಲಾವೆಲ್ಲ ಏನೂ ಬೇಡ, ಮನೆಗೆ ಹೋಗಿ ನಾನು ದೋಸೆನ ರೊಟ್ಟಿನ ಮಾಡ್ಕೊಳ್ತೀನಿ, ಪಲಾವ್ ಎಲ್ಲ ಮಾಡಬೇಡ, ಅಥವಾ ಪಲ್ಯ ಮಾಡಿಬಿಡು ಅಂತ ಅಂದರು. ಮೆಂತ್ಯ ಸೊಪ್ಪಿಂದ ಪಲ್ಯ ಮಾಡಿಬಿಡು ಅಂತ. ನನಗಂದರೆ ಈರುಳ್ಳಿ ಹೂವು ಕೂಡ ಇತ್ತು. ನಾನು ಅಂದ್ಕೊಂಡೆ ಓಕೆ ಮೆಂತ್ಯ ಸೊಪ್ಪಿಂದು ಪಲಾವ್ ನೆಕ್ಸ್ಟ್ ಯಾವಾಗಲಾದರೂ ಮಾಡ್ಕೊಂಡ್ರಾಯ್ತು, ಈರುಳ್ಳಿ ಹೂವೆಲ್ಲ ಇದೆ, ಅಮ್ಮ ಪಲ್ಯ ಮಾಡಿಬಿಡು ದೋಸೆಗೆಲ್ಲ ಚಪಾತಿಗೆ ಏನಕ್ಕಾದ್ರೂ ಆಗೋಂಗೆ ಅಂತಿದ್ರಲ್ಲ ಅದರದ್ದೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ.
ನನ್ನ ಮೊಮ್ಮಗನ ಬ್ಯಾಟ್ ಉಪಯೋಗಕ್ಕೆ ಬಂತು.
ನಾನು ವಿಡಿಯೋ ಮಾಡ್ಕೊಬೋದಿತ್ತು, ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾ ಇದೆ ಅಂತ. ನಾನು ವಿಡಿಯೋನೇ ಮಾಡಲಿಲ್ಲ. ಅದು ಏನು ನೀಟಾಗಿ ಕುತ್ಕೊಂಡು ತಿಂತಾ ಇದೆ ಅಂದರೆ ಮನೆ ಒಳಗೆ ಬಂದು. ಹ್ಞೂ ಇಲ್ಲಿ ಅಲ್ಲಿ ನೋಡಿ ಹೆಂಗೆ ನೋಡೋದು.
ಅಲ್ಲಿ ಬ್ಯಾಟ್ ಎತ್ಕೊ ಹೊಡೆಯೋಗ್ಬಿಟ್ಟು ನನ್ನ ಮಗಳು ಏನು ತಾಯಿ. ಏಯ್ ಬಾ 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 ಬೈತದೆ.
ಇದಕ್ಕಿಂತ ದೊಡ್ಡದೊಂದು ದಡಿದಿದೆ ಅಮ್ಮ,
ಅದಿದು ಚ ಅದೇನು ಅಂತಾರಲ್ಲ ಹಿಂಗೆ ಕಲ್ಲು ಹಾಕೊಂಡು ಹೊಡೆಯೋದು, ಅದು ತಕೊಬಿಟ್ರೆ ಎರಡು ಸಾರಿ ಹೊಡೆದ್ರು ಬರಲ್ಲ ಅದು.
ಕ್ಯಾಟ್ರಬಿಲ್ಲರ್. ಹಲಸಿನ ಹಣ್ಣು ಒಂದು ಕಟ್ ಮಾಡಿದ್ವಿ, ಇನ್ನು ಒಂದು ಇತ್ತಲ್ಲ.
ಅದಷ್ಟಾಗ್ಲ ನೀರು ಹೋಗ್ಬಿಟ್ಟದೆ ಬಿಡು. ಅದು ಹೋಗಿರೋದಕ್ಕೆ ಅದು ಕಿತ್ತಿರೋದು, ಇಲ್ಲಾಂದ್ರೆ ಆಯ್ತಿರ್ಲಿಲ್ಲ ಕೀಳಕ್ಕದು. ಫುಲ್ ಹೋಗು
ಎಷ್ಟು ನೀಟಾಗಿ ಇಲ್ಲಿ ಕುತ್ಕೊಂಡು ತಿಂತಾ ಇದ್ ಗೊತ್ತಾ, ಒಂಚೂರು ಭಯ ಇಲ್ದಂಗಮ್ಮ ಇಲ್ಲಿ.
ಫುಲ್ ಹೋಗ್ಬಿಟ್ಟದೆ, ಅದಕ್ಕೆ ಅದು ಕೈಗೆ ಬಂದ್ಬಿಟ್ಟದೆ ಹೋಗಿರೋದಕ್ಕೆ.
ಎಂಟು ಇಪ್ಪತ್ತೈದು
ಇನ್ನೇನಿಲ್ಲ ಚಿಂಟು ಎತ್ತು ಬರ್ಕೊ ಚಕ್ಕ ಬಿಡು ಬಿಡು ಬರ್ರಿ.
ಬಿಡಮ್ಮ, ಎದ್ದಿಡ್ತೀವಿ. ಅದಕ್ಕೆ ಬಾಗಿಲು ತೆಗಿಯಲ್ಲ ನಮ್ಮ ಮನೇಲಿ, ಇದೇ ಹಿಂಸೆ ಬಾಗಿಲು ತೆಗಿಯೋಕ್ಕೆ. ಬಾಗಿಲು ತೆಗೆದ್ರೆ ಅತಿಥಿಗಳ ಆಗಮನ ಕರೆಯದೆ ಬರೋದು.
ಇಲ್ಲ ಅದು ಹೋಗಿತ್ತಲ್ಲ, ಅದು ಕೈಗೆ ಹಿಂಗೆ ಕೈ ಹಾಕ್ತೈತಿ, ಅದು ಇದಾಗದ ಅಷ್ಟೇ. ಕ ಗಟ್ಟಿ ಇದ್ದಿದ್ರೆ ಅದು ಆಯ್ತಿರ್ಲಿಲ್ಲ. ಬಂದೆ ಇದು ಬಂದೆ
ಹಿಂಗೆ ಬೆಳಗ್ಗೆಯಿಂದ ಹಂಗೆ ಅನ್ಕೊಂತಿದ್ದೆ, ಸ್ಮೆಲ್ಲಿಗೆ ಬಂದ್ಬಿಡ್ತವೆ ಬಂದ್ಬಿಡ್ತವೆ ಅಂತ. ಅಲ್ಲೇ ಕೂತೈತೇನೋ ನೋಡಮ್ಮ. ಕೂತಾಯ್ತಾ?
ಇಲ್ಲ, ಹೋದು ಹೋಯ್ತದು.
ಎಲ್ಲ ಕಾಣ. ಏ ಅಲ್ಲಿ ಕೂತದೆ ನೋಡಲ್ಲಿ ಕೂತದೆ.
ಅಲ್ಲಿಂದ ನೋಡಿದ್ರೆ ಸಿಗುತ್ತೆ. ಕಲ್ಲೈತಿರಮ್ಮ ಒಂದು ಅಲ್ಲಿ ಹೋಗಿ ಆಚೆ ಹೋಗಿ
ಕೊಡಿ ಕಲ್ಲ ನನ್ನ ಕೈಗೆ ಕೊಡಿ, ಕಲ್ ಕೊಡಿ, ಕೊಡ್ತೀನಿ ಒಂದ ಹೋಯ್ತದೆ.
ತಮ್ಮ ಒಂದೊಂದೇ ಕಲ್ ತಂದು ಇಟ್ಕೊಂಡಿರ್ತೀವಿ.
ಇದು ದಪ್ಪಾಗಿದೆ ಕಣ, ಏನು ಸಣ್ಣದಿದು
ಮೋ, ಇನ್ನೊಂದು ಅಪ್ಪ
ಇದಕ್ಕಿಂತ ದಪ್ಪದು ಅಂದರೆ ಯೋಚನೆ ಮಾಡಿ ಹೆಂಗೈತದು ಅಂತ.
ಮೋ ಮೋ ಮೋ, ಒಂದ್ ನಿಮಿಷ.
ಮೌ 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 ಒಂದು ನಿಮಿಷ
ಹೋಯ್ತು, ಅಲ್ಲೋಯ್ತು.
ಹೊಟ್ಟೋಯ್ತಾ?
ಮೋ, ತಡಿ ಬಂತು.
ದಡಿದ್ ಬಂತು.
ನೋಡ್ದ ಓ ಏನೋ ಎಸದ್ಲು ಅಂತ ನೋಡ್ತಾ ಅದೇ ತಿನ್ನಕ್ಕೆ.
ಮೋ, ದಡಿದ್ ಬಂತು. ಅಲ್ಲಿ ದಡಿದಿದೆ.
ಎಲ್ಲಿ?
ನಡೆಯವ ನಡೆಯವ, ಒಚ್ಚವ ಬಾಗ್ಲ ಮೊದಲು.
ಆ ಕಡೆ ಇಲ್ಲಿ ಸೈಡಲ್ಲಿ ದಡಿದಿದೆ.
ಅದು ಇನ್ ಮೇಲೆ ನೋಡ್ತಾ ಇರುತ್ತೆ ನಾನು ಆಚೆ ಹೋದರೆ.
ಅಲ್ಲಿ ಮಗ ಮಲ್ಗದೆ ಅದ್ರದ್ದು ಬಾಗ್ಲು ಹಾಕ್ತೀನಿ ಹಂಗೆ.
ನಾವು ಮನೆ ಬಾಗಿಲು ತೆಗಿಯೋದೇ ಸಾಕು ಅನ್ನೋ ಥರ ಕಾಯ್ತಾ ಇರ್ತವೆ ನಮ್ಮ ಮನೆ ಹತ್ರ ಇರೋ ಕೋತಿಗಳು. ಅದು ಬೇರೆ ಯಾರ ಮನೆಗೂ ಹೋಗ್ತಾ ಇಲ್ಲ, ಅದೇನೋ ನಮ್ಮ ಮನೆಗೆ ತುಂಬಾ ಒಂಥರ ತುಂಬ ಹಚ್ಕೊಂಡ್ಬಿಟ್ಟಿದ್ದಾವೆ ಅನ್ನೋ ಥರ ಆಗೋಗಿದೆ. ನಾವೇನಾದರೂ ಗೇಟ್ ತೆಗ್ದಿಲ್ಲ ಅಂದ್ರೂ ಆ ಕಂಬಿಗಳ ಮಧ್ಯದಲ್ಲಾದರೂ ನುಗ್ಗಿ ಬರ್ತವೆ. ಅದು ಬಾಗಿಲು ತೆಗ್ದಿದ್ಯಾ ನೋಡಿ ಬರುವಂಥದ್ದು. ಸುಮಾರು ಸರಿ ಈ ಥರ ಬರೋದು, ಏನಾದರೂ ಒಂದು ತೊಗೊಂಡು ಹೋಗೋದು, ಇಲ್ಲಾಂದರೆ ಏನಾದರೂ ಒಂದು ತಲಹಟೆ ಮಾಡೋದು ಮಾಡ್ತಾನೇ ಇದ್ದಾವೆ. ನಮಗೂ ಸಾಕಾಗೋಗಿದೆ ಓಡಿಸಿ ಓಡಿಸಿ ಕೋತಿಗಳನ್ನ.
ಅಲ್ಲಿ ಮಡಿಕೊಂಡಿರು, ಇಟ್ಕೊಂಡಿರು.
ಹೀಗೆ ಕೋತಿಗಳ ಕಾಟ ಆಗಿದೆ. ಅದಕ್ಕೆ ಇಟ್ಟಿದ್ದೀವಿ ಪಾಟ್ಗಳಲ್ಲಿ ಕಲ್ಲುಗಳನ್ನೆಲ್ಲನೂ ಕೂಡ ಬಂದಿದ ತಕ್ಷಣ ಹೊಡಿಯೋಕ್ಕೆ ಅಂತಲೇ ಇಟ್ಟು ಇಟ್ಕೊಂಡಿದ್ದೀವಿ, ಇರಲಿ ಅಂತ.
ಹ್ಞೂ ತಾಯಿ ಬರೋದ ನಮ್ಮ
ಹ್ಞೂ ಅಮ್ಮ ಹೊರಟ್ರು, ಹೊಂಟ್ರು ಹೊಂಟ್ರು ನಮ್ಮಮ್ಮ ಹೊಂಟ್ರು.
ಬರ್ತೀನಿ ಆಯ್ತು.
ಆಯಿತು,
ಇನ್ನು ಏನಾರ ತರ್ಬೇಕೇನವ?
ಏನಿಲ್ಲ ಕಣಮ್ಮ, ಏನಿಲ್ಲ. ನಾಳೆ ಏನು ತರಬೇಕು ಅಂತ ನಿಮ್ಮ ಅಡಿಗೆ ನಾಳೆ ಹೇಳ್ಬಿಟ್ರೆ ಅವ್ರು ತಂದೆಲ್ಲ ರೆಡಿ ಇಟ್ಟಿರ್ತಾರೆ.
ಏನು ತರ್ಬಂಗಿಲ್ಲ ನಾಳೆಗೆ. ಏನು ತಂದಿ ತಾಯಿ?
ಸೊಪ್ಪು,
ಕೊಬ್ಬರಿ ತಂದಿದ್ದೀನಿ, ಹುರ್ಗಡ್ಲೆ ತಂದಿದ್ದೀನಿ, ಸೊಪ್ಪನ್ನ ಅಲ್ಲೇ ತಟ್ಟೆಗೆ ತಟ್ಟೆ ಸಾಮಾನ್ಗೆ ಅವಲ್ಲವ.
ಆಯೇ ಸೊಪ್ಪು ಹೇಳಿದ್ದು. ಹ್ಞೂ ಅಮ್ಮ ಕೊಬ್ಬರಿ ಹುರ್ಗಡ್ಲೆ ಅಂತೆ. ಅಯ್ಯೋ ಏನಲ್ಲೇ ನಾಳೆ ಕೂರಿಸ್ತಾ ಇದ್ದೀವಿ, ಏನೋ ಏನೋ ಒಂದೆರಡು ತಟ್ಟೆ ಇಡಬೇಕು ಅಂತ ಹೇಳಿ ಮಾಡ್ತಾ ಇರೋದು ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಇಲ್ಲ.
ನಾಳೆ ಸೊಪ್ಪು, ಅನ್ಸಲ್ಲ ಸೊಪ್ಪು, ಅಂಕಲೆ ಸೊಪ್ಪು
ಆಲೆ ಸೊಪ್ಪು ಜೋರಾಗಿ ಹೇಳು ಒಂಚೂರು ನೋಡಿ, ಹೇಳೋದೇ ಕಿವಿ ಕೇಳಿಸಲ್ಲ ಫ್ರೆಂಡ್ಸ್. ನಿಮ್ಗೆ ಏನು ಹೇಳ್ತವ್ರೆ ಅಂತ ನಿಮ್ಗೇನಾದರೂ ಕೇಳಿಸ್ತಾ? ನನಗೂ ಕೇಳಿಸಿಲ್ಲ. ಆಲೆ ಸೊಪ್ಪು, ಹಲಸಿನ ಮರದ ಸೊಪ್ಪು, ಅಂಕೋಲೆ ಸೊಪ್ಪು,
ಅಷ್ಟೇ.
ಅಷ್ಟೆ, ಮೂರು ಸೊಪ್ಪು. ನಾಳೆ ಬೆಳಗ್ಗೆ ತರಿಸ್ಬೇಕು. ಬೆಳಗ್ಗೆ ತರಿಸಿ ಎಲ್ಲ ಹೋಗಿ ತೊಗೊಂಬನ್ನಿ ಅಂತ. ಸಾಯಂಕಾಲ ಮೇಲೆ ಮೂರು ಕಡ್ಡಿ ಸುಮ್ಮನೆ ದಾರ ಕಟ್ಬಿಟ್ಟು ನೇತಾಕಕ್ಕೆ.
ಸಾಕು ಮೂರು ಕಡ್ಡಿ. ಹಂಗಲ್ಲ, ನಿಲ್ಸಕ್ಕೆ.
ಓ ದೊಡ್ಡದಾಗಿ ಬೇಕಾ ಕಡ್ಡಿ?
ಏ ಎರಡು ಮರಿ ಹಿಂಗೆ ತಂದ್ಬಿಡವ, ಕಟ್ಬಿಡೋಣ ಕಿಟಕಿ ಒಳಗೆ.
ಸುಮ್ಮನೆ ಅದ್ರ ಕೆಳಗಡೆ ಕೂತವ್ರೆ ಅಂತ ಅಷ್ಟೇ. ಈಗೆಲ್ಲ ಯಾರು ಮನೆಗೇನೆ, ಅವಾಗೆಲ್ಲ ಮನೆಗೇನೆ ಮಾಡೋರು.
ಇಲ್ಲ ಕಣ, ನೋಡಿ ಹಿಂಗೆ ಹಿಂಗೆ ನಿಲ್ಸುವಂಗೆ ಮೂರು ಕಡ್ಡಿ ಕಟ್ಕೊಬ, ಮಗ ಮಲಿಕಬೇಕಲ್ಲ.
ಅದು ತೆಗೆದ್ಬಿಟ್ಟು ಅಲ್ಲಿ ಹಾಕೋಬೋದು
ಆಯಿತು, ಅಲ್ಲಿಗೆ ಹಾಕೋಣ. ಆ ತೆಗೆದೇ ಇದ್ರೂ ನಡೀತದೆ, ತೆಗೆದೇ ಇದ್ರೂ ಮಲಗಿಸ್ಬ ಹಾಕ್ಬೋದು. ಹಿಂಗೆ ಸೇರಿಸಿ ಹಿಂಗೆ ಹಿಂಗೆ ಇಷ್ಟು ಜಾಗ ಮಸ್ತ್ ಅದ್ರ ಪಾಡ್ಗದ ಮೂಲೆ. ಏನು ಕಸ ಎಲ್ಲ ಗುಡಿಸ್ಬೇಕೇನವ?
ಅಷ್ಟೆ.
ಗುಡ್ಸೋದ?
ಏನು ಬೇಡ, ಎಲ್ಲ ರೆಡಿ ಇದೆ.
ಹಾಂ,
ಇವಾಗ ನಾವು ಅಮ್ಮ ಪಾಪ ಟೈಮ್ ಆಯಿತು, ಬಾ ನಾನು ಬಿಟ್ಬಿಟ್ಟು ಬರ್ತೀನಿ. ನಾನು ಬಿಟ್ಟು ಬರ್ತೀನಿ ನೋಡಿ.
ಅಲ್ಲ ಕಸ ಎಲ್ಲ ನೀನೇನು ಬಿಡ್ಬಿಡಕ್ಕೆ ಇನ್ನೇನು ವಾಕ್ ಮಾಡ್ದಂಗೆ ಆಯ್ತದೆ, ಒಯ್ತೀನಿ.
ಇಲ್ಲಿಟ್ಟೆ ಬ್ಯಾಗ್ ತಂದು ಇಲ್ಲಿ ಬಾಮ್ಮ.
ಈಗ ಅಮ್ಮ ಮಾತಾಡ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ನಾವು ಸೊಪ್ಪು ಹಾಕೋದು ಅಂತ ಹೇಳಿ ಕೂರಿಸ್ತಾರೆ. ಅಂದರೆ ಅವತ್ತಿನ ದಿನ ಹುಡುಗಿನ ಆ ಒಂದು ಸೊಪ್ಪು ಅಂತ ಹೇಳಿ ಅದರಲ್ಲಿ ಒಂದು ಐದು ಥರ ಅಥವಾ ಮೂರು ಥರ ಆ ಥರದ್ರಲ್ಲಿ ತೊಗೊಂಬರೋಂಥದ್ದು. ಕೆಲವೊಂದು ಮರಗಳದ್ದು ಸೊಪ್ಪನ್ನ ತೊಗೊಂಬಂದು ಒಂಥರ ಹೆಂಗೆ ಗೋಪುರ ಥರ ಅಥವಾ ಏನೋ ಒಂದು ಇರೋ ಥರ ಗೂಡು ಥರ ಮಾಡಿಬಿಟ್ಟು ಆ ಗೂಡೊಳಗಡೆ ಕೂರಿಸುವಂಥದ್ದು. ಒಂದು ರಾತ್ರಿ ಆದರೂ ಆ ಒಂದು ಇದರಲ್ಲೇ ಮಲಗಬೇಕು ಅಂತ. ನಮಗೆಲ್ಲ ಹೇಳಬೇಕು ಅಂದರೆ ಫ್ರೆಂಡ್ಸ್, ಅವಾಗೆಲ್ಲ ನನಗೆ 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 ಹೇಳಬೇಕು ಬೇಸಿಕಲಿ ಅಂದರೆ, ನಾನೆಲ್ಲ ಈ ಥರ ನಮಗೆ ಫಸ್ಟು ಒಂದು ಪೀರಿಯಡ್ಸ್ ಆದಾಗ ನಮ್ಮ ತಂದೆ ತಾಯಿಗೆಲ್ಲ ಹೇಗೆ ಅಂದರೆ ಬಾಗ್ಲ ಹತ್ರ ಚಾಪೆ ಹಾಕಿ ಅದರಲ್ಲಿ ಒಂದು ಒಣ ಹುಲ್ಲು ಬರುತ್ತೆ ನೋಡಿ, ಆ ಥರ ಒಣ ಹುಲ್ಲೆಲ್ಲ ಹಾಕಿ ಅದ್ರ ಮೇಲೆ ಒಂದು ಕಂಬಳಿ ರಗ್ಗು ಅಂತ ಹೇಳಿ ಹಾಕ್ತಿದ್ರು. ಅದ್ರ ಮೇಲೆ ಕಂಬಳಿ ರಗ್ಗು, ಅದ್ರ ಮೇಲೆ ಒಂದು ಬೆಡ್ಶೀಟು ಅಂತ ಹಾಕಿ ಆ ರೀತಿಯಾಗಿ ನಮ್ಮನ್ನು ಮಲಗಿಸ್ತಾ ಇದ್ದಿದ್ದು. ಹನ್ನೊಂದು ದಿನವರೆಗೂ ಮನೆ ಒಳಗಡೆ ನಮ್ಮನ್ನು ಸೇರಿಸ್ತಾ ಇರಲಿಲ್ಲ. ಹನ್ನೊಂದು ದಿನಕ್ಕೆ ಸೂತ್ಕ ಕಳೆದ್ಮೇಲೆ ನಮ್ಮನ್ನ ಮನೆ ಒಳಗಡೆ ಓಡಾಡೋಕ್ಕೆ ಅಂತ ಹೇಳಿಬಿಡ್ತಾ ಇದ್ದಿದ್ದು. ಆದರೆ ಈಗ ಆ ಥರ ಎಲ್ಲ ಮಾಡೋದಕ್ಕೆ ಮೊದಲನೇದಾಗಿ ನಮ್ಮ ಮನೆಯವರೇ ಇಷ್ಟಪಡೋದಿಲ್ಲ. ಅವರಿಗೆ ಅವ್ರ ಮಗಳು ಯಾವಾಗಲೂ ಸುಖವಾಗಿರಬೇಕು. ಬಟ್ ಇವಾಗ ಅವಳು ತಿಂತಾರೋ ಊಟಕ್ಕೆ ಅವರೇ ಫೀಲ್ ಮಾಡ್ಕೊತಿದ್ದಾರೆ, ಇದೆಲ್ಲ ಬೇಕಾ ಕೊಡಬೇಕಾ ಅಂತ. ಆದರೆ ಅಮ್ಮ ಹೇಳೋದೇನು, ಈಗ ನಾವು ಆರೈಕೆ ಏನು ಮಾಡ್ತೀವಿ ಇದು ಮುಂದೆ ಫ್ಯೂಚರ್ಗೆ ಅವ್ರಿಗೆ ಒಳ್ಳೆಯದಾಗತ್ತೆ. ಈಗ ನೀವು ಎರಡು ದಿನ ಅವಳು ಕಷ್ಟಪಡ್ತಾಳೆ ಅಂತ ಮರ್ಕ ನೋಡಿದ್ವಿ ಅಂದರೆ ಮುಂದೆ ಕಷ್ಟ ಆಗುತ್ತೆ ಅಂತ. ಇಷ್ಟು ದಿನ ಅವಳಿಗೆ ಸಪ್ಪೆ ಅನ್ನ ಇತ್ತು, ಈಗ ಸ್ವಲ್ಪ ಜೀರಿಗೆ ಮೆಣಸಿನ ಪುಡಿ, ಉಪ್ಪಿನ ಪುಡಿ, ಹುಚ್ಚೆಳ್ಳೆಣ್ಣೆ ಹಾಕಿ ಊಟ ಕೊಡುವಂಥದ್ದು. ಈ ರೀತಿಯಾಗಿ ಮೂರು ದಿನ ಆದಮೇಲೆ ಕೊಡ್ತಾರೆ.
ಊದು ಬಿಡ್ತದೆ ಹಂಗಾರೆ. ನಾಳೆ ಊದು ಬಿಟ್ರೆ ನೋಡವ, ತಣ್ಣಗೆ ಆಯ್ತದೆ ಜೀವ.
ಏನು ಮಾಡಬೇಕು?
ನಾಳೆ ಊದು ಬಿಡ್ಬೇಕು ಮಳೆ.
ಹಿಂಗೆ ಹೆಂಗೆ ಇಟ್ಕೋಬೇಕು ನತ್ತಂದು.
ದೀಪಾ, ಊಟ ಮಾಡಪ್ಪ.
ಇಲ್ಲ, ತಾತ ಬರೋವರೆಗೂ ಮಾಡಲ್ಲ ಅಂತ ಹತ್ಕೊಂಡು ಕೂತಿದ್ದ, ಮಲ್ಗಲ್ವಂತೆ.
ಹ್ಞೂ, ಓ ಮಲಿಕ್ ಹೋಗು. ಹಾಂ,
ಇನ್ನ ಗಿಡಕ್ಕೆ ನೀರ್ ಹಾಕ್ಬೇಕು.
ಬರವ ಹಾಕು.
ಹೋಗು.
ಗಿಡಕ್ಕೆ ನೀರು ಹಾಕೋ, ಅರ್ಧ ಅರ್ಧ ಬಕೆಟೆ ತೊಗೊಂಡು ಅಂತ ಹೇಳಿದ್ರೆ
ಮಾ, ಅಕ್ಕ ಫುಲ್ ಬಕೆಟ್ ಎಲ್ಲ ನೀರು ತುಂಬಿಸ್ಬಿಟ್ಟಿದ್ದಾಳೆ.
ಅಷ್ಟು ದೊಡ್ಡ ಬಕೆಟ?
ಆ ರೂಮಲ್ಲಿ ಇದೆಯಲ್ಲ ಅದ್ರಲ್ಲಿ ತೊಗೊಂಬೋಗು.
ಚಿಕ್ಕ ಬಕೆಟ್ ತಗೊಳವ.
ಚಿಕ್ಕ ಬಕೆಟ್ ಕೆಳಗಡೆ ಇಟ್ಬಿಟ್ಟಿದೀವಿ.
ಆ ಕಡೆಯಿಂದ ತಗೊಂಬರ್ಬೇಕಾ?
ಅಲ್ಲಿಂದ ಬಕೆಟ್ ತಂದು ಇಲ್ಲಿ ಖಾಲಿ ಬಕೆಟ್ ತುಂಬಿಸ್ಕೊಂಡು ಹಾಕೋಗು.
ಚಿಕ್ಕ ಬಕೆಟ್ ಮಡ್ಗವ, ಚಿಕ್ಕದ ಅಷ್ಟು ದೊಡ್ಡ ಬಕೆಟ್.
ಬ
ಚಿಕ್ಕ ಬಕೆಟ್ ಎಲ್ಲ ಕೆಳಗಡೆ ಇಟ್ಬಿಟ್ಟಿದೀವಿ.
ಬರ್ದ.
ಒಂದು ಚಿಕ್ಕದು ನಮ್ಮ ಮನೇಲಿ ಅದೇ ಕೊಟ್ಟನ್ ಬೇಕಾದ್ರೆ ಮಡಿಕೊಂಬಗನೆ ನೀನು ಒಂದು ಚಿಕ್ಕದ.
ಮಮ್ಮಿ ಕೆಳಗಡೆ ಇಟ್ಟಿದ್ದೀನಿ, ತಗೊಂಬರ್ಬೇಕಣಮ್ಮ. ಅಲ್ಲಿ ಏನು ಮಾಡೋಕ್ಕೆ
ಹ್ಞೂ, ಹೋಗಪ್ಪ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ.
ಅರ್ಧ ತಗೊಂಬರ ಖಾಲಿ ಬಕೆಟಲ್ಲಿ ಚಿಂಟು.
ತಣ್ಣ ಗಾಳಿ ಬೀಸ್ತಾ ಇದೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋತೀರಿ, ಬೆಳೀರಿ
ಮೋ ಮೋ ಕಡ್ಲೆನೂ ಹಾಕಿದ್ದಾರೆ ನೋಡಿ.
ಏನೋ ಹೇಳ್ತವ್ರೆ ನಮ್ಮಮ್ಮ.
ಕಷ್ಟ ಹೇಳ್ಕೊತಾರೆ.
ಹ್ಞೂ, ಮೊಮ್ಮಗಳು
ಹೆಂಗೆ ಅಂತ.
ಈಗ ನೋಡ್ತಿದ್ರೆ ಯಾರು ಒಬ್ಬ ಟವಲ್ ಇಟ್ಕೊಂಡಂಗೆ ಕಾಣ್ತಿದ್ದೆ, ಹೊಟ್ಟೆ ಇಟ್ಕೊಂಡಂಗೆ
ಕೇಳ್ತವ್ರೆ.
ಮಡ್ಲು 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 ನಿನಗೂ ಹಂಗೆ ನಾಳೆಗೆ ಕಟ್ಟೋದು,
ಕೂತ್ಕೊಂಡೆ, ಹೊಟ್ಟೆ ಹಿಡ್ಕೊಂಡು ಕೂತ್ಕೊಂಡಂಗೆ.
ಹ್ಞೂ,
ನಿನಗೂ ಮಡ್ಲು ಆಟೋ
ಈ ಸೀರೆಗೂ ಅದಕ್ಕೆ ಹಂಗೆ ಇಲ್ವೇ ನಮ್ಮ, ಹಿಂಗೆ ಹೊಟ್ಟೆ ಹಿಡ್ಕೊಂಡು ನಿಂತಂಗೆ.
ಮಡ್ಲು ತುಂಬ್ತಾ ಇರೋದು.
ಮಡ್ಲು
ಇದು ನನ್ನ ಫೋಟೋ, ನಾನಿದ್ದಾಗ.
ಕೊಬ್ಬರಿ ಇಲ್ವೇ?
ಲೈಟ್ ರಿಫ್ಲೆಕ್ಟ್ ಆಗ್ತಿಲ್ವಾ?
ಕೊಬ್ಬರಿ ಹಾಕ್ಬೇಕು, ಕಡಲೆ ಹಾಕ್ಬೇಕು.
ಇಷ್ಟು ಜನ ಇದ್ದರು ನಮಗೆ ಸೊಪ್ಪಾಗ್ತಾರೆ, ಎಷ್ಟೊಂದು ಜನ ಫ್ಯಾಮಿಲಿ ಫುಲ್.
ಮತ್ತೆ ಪಿಳ್ಳೆಗಳು ನೋಡ್ತೀರಾ ನಿಮ್ಮ ಫ್ರೆಂಡ್ಸು?
ಇಲ್ಲೇ ಕಾಣ್ತಾರ ಬಿಡಪ್ಪ, ಸಾಕು.
ಅಲ್ಲೇ ಕೂತಿಲ್ವೇ ಪೆಂಡು ಪಿಳ್ಳೆಗಳು?
ಇಲ್ಲ ಅಂದ.
ಊಟ ಮಾಡ್ಸಕ್ಕೆ ಪಿಳ್ಳೆಗಳು.
ಹಿಂಗೆ ನಾಳೆ ಅಕ್ಕ ನಿಂಗೆ ಕೂರ್ಸೋದು, ನಾಳೆ ಹಿಂಗೆ ಅಕ್ಕನ ಕೂರ್ಸೋದು.
ನಾಳೆ ನೀನು ಕುತ್ಕೋಬೇಕಲ್ಲವ್ವ.
ಒಂದು ನಿಮಿಷ ಆಗೈತೆ.
ಅವ್ನು ಆಲ್ರೆಡಿ ಏನು ಹೇಳ್ತಾ ಇದ್ದ ಗೊತ್ತಾ, ಅವನಿಗೂ ಒಂದು ಬಾಕ್ಸ್ ಅವೆಲ್ಲ ಮಾಡಿಡ್ಬೇಕಂತ. ಅವಳಿಗೆ ಏನೇನೋ ಮಾಡಿಟ್ಟಿದ್ಯಲ್ಲ ಅವೆಲ್ಲ
ನಿನ್ಗೆ ಯಾವ ಇನ್ನೂ ಮೂರು ವರ್ಷ ಆದ್ಮೇಲೆ ಅಲ್ವಾ?
ಹಾ,
ಅಲ್ಲ, ಅವನಿಗೂ ಸಪ್ರೇಟ್ ಇವಾಗಲೇ ಮಾಡಬೇಕಂತೆ.
ಏ ಅಪ್ಪ,
ನನಗೆ ತಿನ್ಸ್ಬೇಕಾರೆ ಅಮ್ಮ.
ಅಲ್ಲ ಕಣವ್ವ, ಬೈಲಿ ನೀನು ಏನಂದದ್ದು ಹೇಳು? ಆರನೇ ಕ್ಲಾಸ್ ಹೋದ ಮೇಲೆ ತಾನೇ ನೀನು ಮಾಡ್ಬೇಕಾಗಿರೋದು.
ಮೀಸೆ ಗಡ್ಡ ಬಂದಮೇಲೆ ಮಾಡ್ತೀನಿ ಅಂದಿರೋದು ನಾನು.
ಇರು ಚಿಂಟಿ.
ಒಂದ್ ನಿಮಿಷ.
ಹಾಂ,
ಬಿಡವ, ಏನೋ ನೋಡ್ತಾ ನೀನು.
ಅಯ್ಯೋ, ಫೋಟೋ ಸ್ವಲ್ಪ ಕಟ್ಟಾಗಿರೋ ನಂಗೆ ಇಟ್ಟ ಅದು.
ಹ್ಞೂ,
ಅದೆಲ್ಲ ಹೋಗೇದ್ ಬಿಡು.
ಬಿಡು ತೆಗಿ, ಅರ್ಧಾಕ್ಬೇಡ ಇರ್ಲಿ.
ಈಗ ನಾಳೆ ನನ್ನ ಮಗನಿಗೆ ಸೊಪ್ಪು ಹಾಕೋದು, ಮಗಳಿಗೆ ಸೊಪ್ಪು ಹಾಕೋದು, ಯಾರಿಗೆ ಹಾಕೋದು ಮಗ?
ಇಲ್ಲಿದೆ ನೋಡಿ ನಿಮ್ಮ ಫ್ರೆಂಡ್ಸ್.
ಅವನ್ಗೆ ಯಾಕೆ ಕೂರ್ಸಮ್ಮ ತೆಗಿ.
ಹಾಂ,
ಬೇಡ.
ಮಣೆ ಮಣೆ ಮೇಲೆ ಕೂರ್ಸೋದು ಮಣೆ ಅದೇನವ?
ಓ ಐತೆ ಕಣಮ್ಮ, ಇದೆ ಇದೆ ಮಣೆ
ಮಂಚಕ್ಕಿಲ್ಲ ತೆಗಿರು.
ನೋಡಲ್ಲಿ ಮಣೆ ಹಾಕದೆ ಮಣೆ ಮೇಲೆ ಕೂರ್ಸು.
ಮಣೆ ಇದೆ ಕಣಮ್ಮ.
ಮಣೆ ಮೇಲೆ ಮಲ್ಕೊಳ್ಳೋದ?
ಅಲ್ಲ, ಮಣೆ ಮೇಲೆ ಕೂತ್ಕೋಬೇಕು.
ಕೂತ್ಕೊಳ್ಳೋದು
ಮನೆ ಮೇಲೆ ಪಿಲ್ಲೋ ಹಾಕೊಂಡು ಬೆಡ್ಶೀಟ್ ತಗೊಂಡು ಹಂಗೆ ಮಲ್ಕೊ.
ಆಮೇಲೆ ಒಂದು ದಿಂಬು ಕೆಳಗಡೆ ಒಂದು ಬೆಡ್ಶೀಟ್ ಹಾಕಿ.
ಎಲ್ಲಿಂದ ತರೋದು ಸೊಪ್ಪನ್ನ ಇವಾಗ?
ಯಾಕೆ
ಅಂಕೋಲೆ ಸೊಪ್ಪೆಲ್ಲ ಸಿಗೋದಿಲ್ಲ ಅಂತಾರೆ,
ಏನಕ್ಕೆ ಹರ್ತಿದ್ದೆ?
ಅಲ್ಲಿ ಕನ್ಪುರ್ ತಾವು ಸಿಗಲ್ವಂತ ಅಂಕೋಲೆ ಸೊಪ್ಪು? ಕನ್ಪುರ್ ಕಡೆ ಸಿಗ್ತದಲ್ಲ ತಾಯಿ.
ಇರುಚಿ
ಯಾಕೆ ಹರಿದಿದೆ?
ಯಾರಿಗ
ಆಲೆ ಸೊಪ್ಪು ಹಣಸಿನ ಸೊಪ್ಪೇನೋ ಎಲ್ಲಿ ಬೇಕಾದ್ರೂ ಸಿಗ್ತದೆ.
ಸುಮ್ಮನೆ ಇರಮ್ಮ.
ಅಂಕೋಲೆ ಸೊಪ್ಪು ಸಿಗ್ತದೆ ನೋಡು,
ನಮ್ಮ ನೋಡಿ ಹೆಂಗೆ ಎಷ್ಟು ಮುಖ ಪರ್ಚ್ಕೊಳ್ಳುತ್ತೆ.
ಅಂಕೋಲೆ ಸೊಪ್ಪು.
ಗೂಡೊಳಗಡೆ ಮಲಗಿಸ್ಬಿಟ್ಟವೆ ಹಾಕು.
ಹಾಗೆ
ಹ್ಞೂ ನೋಡಂಗೆ ಮಲಗಿಸ್ಬೇಕು. ಅದನ್ನೇ ನಿನಗೂ ಹೇಳೋದು ನೋಡಲ್ಲಿ ಮಲಗಿಲ್ವಾ ಅಮ್ಮ?
ಪರ್ವತ ತರ ಇದೆ ಅದು.
ಏನು ಚೆನ್ನಾಗಿ ಕಾಣಿಸ್ತಾರೆ ನಮ್ಮ ಅಮ್ಮ ನೋಡೋಕ್ಕೆ.
ಅವಾಗೆಲ್ಲ ಹಾಕೋರು ಹಿಂಗೆ ಮೂರು ದಿನದ ದೋಸೆಗೆ.
ನಾನು ಹಾಕಿದೆ ಸೊಪ್ಪು ಹಾಕಿದ್ಮೇಲೆ ಮೂರು ದಿನಕ್ಕೆ ಹಾಕಿದೆ, ಆಮೇಲೆ ಐದು ದಿನಕ್ಕೆ ಹಾಕಿದೆ, ಆಮೇಲೆ ಹದಿನಾರು ದಿನಕ್ಕೆ ಮಾಡಿದೆ. ದೊಡ್ಡ ಸ್ಕೆಚ್ ಔಟ್ರಿಲ್ಲ ಅದ.
ನಾಳೆ ಆರತಿ ಎತ್ತಬೇಕು,
ಆರತಿ
ಏನವ
ಆರತಿ ಲಾಸ್ಟಲ್ಲಿ.
ಎತ್ತೀರೇ
ಲಾಸ್ಟಲ್ಲಿ ಎತ್ತಬೇಕು, ಆರತಿ ಎತ್ತು ಹಚ್ಕೊಯ್ಬೇಕು.
ಆಮೇಲೆ ಮಲ್ಕೊಳ್ಳೋದು,
ದೃಷ್ಟಿ ಆಗುತ್ತೆ ಅಂತನಾ?
ಓನವ ದೃಷ್ಟಿ ಆಗುತ್ತೆ.
ಅನ್ನ ಮಲ್ಕೊಳ್ಳೋದು.
ಈಗೆಲ್ಲ ಯಾರು ಈ ಶಾಸ್ತ್ರ ಎಲ್ಲ ಮಾಡೋದಿಲ್ಲ, ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ. ಬಟ್ ಆದರೂ ನಮ್ಮಮ್ಮ ಹಳೆ ಕಾಲದವ್ರು, ಅಯ್ಯೋ ತಲೆಗೆ ಓಡಿಸ್ಕೊಂಡೆ, ಆದರೂ ನಮ್ಮಮ್ಮ ಹಳೆ ಕಾಲದವ್ರ ಥರ ಎಲ್ಲ ಮಾಡ್ತಾರೆ ಇವಾಗ.
ಆರತಿ ಎತ್ತು ಹಚ್ಕೋಬೇಕು. ಹಂಗಲ್ಲ ಕಣೋ, ನಾನು ಈಗೇನು ಮೂರು ದಿನದ ಹೊಸ್ಗೆ ನೀನೇನು ಅವೇನೂ ಆಗ್ತಾ ಇಲ್ವಲ್ಲ.
ಇಲ್ಲ ನೋಡಿ ಇಲ್ಲಿ. ವಾ
ಅಲ್ಲ, ಆದರೂ ಇವಾಗೆಲ್ಲ ಸೊಪ್ಪು ಹಾಕೋದು ಇವೆಲ್ಲ ಯಾರು ಅಷ್ಟಕ್ಕಷ್ಟೇ ಅನ್ಕೊತೀನಿ ಮಾಡೋದು
ವಾರೆ ವಾ ವಾರೆ ಬಾ.
ಏನೋ ಗೊತ್ತಿಲ್ಲ ಕಣವ, ನಾವು ಮಾಡೋದು ಮಾಡೋಣ.
ಅಷ್ಟೆ. ಟೈಮ್ ಇವಾಗ ಹನ್ನೊಂದು ಕಾಲಾಯಿತು.
ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ.
ಎಲ್ಲಡಿಕೆ ಹಾಕೊಂಡಾಯ್ತವ.
ಸುಣ್ಣ ಹಾಕಿಸ್ಕೊಳ್ಳಲ್ಲ ಅಲ್ಲೋಡು, ಒಂಚೂರು ಏನಾರ ಕ್ಯಾಂಪ್ಕದ.
ಮಾ ನಾಲ್ಗೆ ಉರಿಯುತ್ತೆ ಸಾಕು.
ಹ್ಞೂ ಉರಿದು ಬಿಡ್ತದದು.
ಸುಣ್ಣ is enough.
ಆ ಬ್ಯಾಗಲ್ಲಿರೋ ಬಟ್ಟೆಗಳೆಲ್ಲ ಎತ್ತಿಡು. ಆಯ್ತು, ಇವಾಗ ಹಿಂಗೆ ಟೈಮ್ ಆಗಿ ಹೋಗ್ತಾ ಇದೆ ಅಷ್ಟೇ, ಕೆಲಸ ಏನೂ ಆಗ್ತಿಲ್ಲ.
ಬೆಡ್ಶೀಟ್ ಒಂದು ಬೆಡ್ಶೀಟ್ ಅದೇ ನೋಡಿ, ಇನ್ನ ತಾತನ ಮಂಚದ ಮೇಲೆ ಹಾಕಿದ್ದೀನಿ.
ಹ್ಞೂ Hi friends, good morning. Day five, ಐದನೇ ದಿನ. ಬೆಳಗ್ಗೆ ಬೆಳಗ್ಗೆ ತಿನ್ಸಕ್ಕೆ ಕೂತವ್ರೆ. ಅವಳಿಗೆ ಹೊಟ್ಟೆಗೆ ಹೋಯ್ತಾ ಇಲ್ಲ, ನಮ್ಮಮ್ಮ ಬಿಡ್ತಾ ಇಲ್ಲ.
ನೋಡ್ದ ನಿನ್ನ?
ಹೊಟ್ಟೆಗೆ ಹೋಯ್ತಾ ಇಲ್ಲ, ಅಮ್ಮ ಬಿಡ್ತಾ ಇಲ್ಲ.
ಹ್ಮ್ ನಿಧಾನ ನೋಡು, ನಿಧಾನ ನಿಧಾನ. ಸುಮ್ಮನೆ.
ನತ್ತಿಗೆ ಬಿಡ್ತಲ್ಲಪ್ಪ ಇದ್ದಕ್ಕಿದ್ದಂಗೆ.
ಹಾಂ,
ಹ್ಞೂ ಹಾಂ, ಬಾಯಿ ಮುಚ್ಕೊಂಡು ತಿನ್ನೋದು ಬಿಟ್ಟು.
ಟೈಟಲ್ಗೆ ಹೋಗ್ಬಿಟ್ಟು.
ಈಗ ಎಂಥ ಜೀರಿಗೆ ಬಜ್ಜಿ ಮಾಡೋದು ನಮ್ಮಮ್ಮ.
ಹ್ಞೂ
ಇವತ್ತೆಲ್ಲ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಅದೇ.
ಜೀರಿಗೆ ಬಜ್ಜಿ
ಮಧ್ಯಾಹ್ನ
ಏನು ಜಿಗಿ ಬಜ್ಜಿ?
ನಾವು ಮಾಡ್ಕೊಡ್ತೀವಿ, ಅನ್ನಕ್ಕೆ ಹಾಕ್ಕೊಡ್ತೀವಿ, ಉಣ್ಣು.
ಜೀ ಚೆನ್ನಾಗಿ ಚ
ಏನು ಅಂದರೆ ಹೇಳಿದ್ರೆ ಅರ್ಥ ಆಗಲ್ಲ, ಉಂಡಾಗಲೇ ಗೊತ್ತಾಗೋದು ಅದು.
ಚೆನ್ನಾಗಿರುತ್ತೆ ಅದು ನಿಜ.
ಏನು ಗೊತ್ತೇನವ, ಊಟ ಮಾಡ್ತೀವಲ್ಲ ಅವಾಗಲೇ ಟೇಸ್ಟ್ ಗೊತ್ತಾಗೋದು.
ಸಿಗಡಿದ್ಯಾ ಅದು ಭಾನುವಾರ ಮಾಡ್ತೀಯಮ್ಮ?
ಇನ್ನು ನಾಳೆ ಶನಿವಾರ ಮಾಡುವಾಗಿಲ್ವಲ್ಲ, ಭಾನುವಾರ ಮಾಡೋಣ.
ಮಳ್ಯದೆ ಅಂತ ತಿಂದು ನೋಡಿದ್ರೆ ಚೆನ್ನಾಗಿತ್ತಾ ಅಂತ. ಇನ್ನೂ ಮಾಡಿಲ್ಲ, ಭಾನುವಾರ ಮಾಡೋದು.
ಭಾನುವಾರ ಇನ್ನೂ ಹೇಳ್ಬೇಕು ಅಂದರೆ ಕುಸಲಕ್ಕಿ ಅಣ್ಣನ ಒಂಬತ್ತು ದಿನ ಕೊಡಬೇಕು.
ಅವಳು ತಿನ್ನೋದು ಡೌಟು. ನೀನೇ ತಾನೇ ಬೇಡ ಅಂದಿದ್ದು,
ನಾನು ಮಗ ಬಾಯಿ ಇದು ಅಂದ್ಬಿಟ್ಟು ಸಾಕು ಮೂರು ದಿನ ಅಂತ ಸುಮ್ಮನಾದೆ.
ನೀನೇ ತಾನೇ ಬೇಡ ಅಂತ ನಾನು ಹೇಳಿಲ್ವ ಕೊಡಮ್ಮ ಐದು ದಿನನಾದ್ರೂ ಅಂತ.
ಹ್ಞೂ, ಮೂರು ದಿನ ಸಾಕು ಪಪ್ಪ ಮಗಿಗೆ.
ಒಂದು ಐದು ದಿನ ಆದರೂ ತಿಂದಿದ್ರೆ ಆಗಿರೋದು.
ಇವತ್ತು ಗಂಟ ತಿನ್ನಬೇಕಾಗಿತ್ತು ಕುಸಲಕ್ಕಿ ಅನ್ನವ.
ನಮ್ಮಮ್ಮನೇ ನೆನ್ನೆಗೆ ಬೇಡ ಅಂದ್ಬಿಟ್ರು,
ನೆನ್ನೆ ಬೇಡ ಅಂದೆ ಅಷ್ಟೇ, ಹೋಲಿ ಬಿಡು.
ಇನ್ನು ಮಾಡೋಂಗಿಲ್ಲ. ನೀರು ತಿನ್ಕೊ, ನೀರು ಎಷ್ಟು ಕುಡಿತೀಯಾ?
ನೀರು ಕೊಡಲ್ಲ ಇವಾಗ, ಬಿರ್ಬಿನ್ ತಿಂದಾದ್ಮೇಲೆ ನೀರು ಕುಡಿಯೋದು ಕಣ ಒಂದೇ ಸರಿ.
ಹಸಿ ನೀ ಬರೀ ನೀರು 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 ಅಂತ ತಿನ್ನೋದೇ ಇಲ್ಲ.
ಹಾಂ, ಮಧ್ಯೆ ತಿನ್ನೋ.
ಇವತ್ತಿಗೆ ಕರೆಕ್ಟಾಗಿ ಐದು ದಿನ ಆಗಿತ್ತು ಚೈತುಗೆ. ಇವತ್ತು ಸೊಪ್ಪು ಹಾಕೋದು ಅಂತ ಹೇಳಿ ಮಾಡೋಣ ಅಂತ ಅಮ್ಮ ಹೇಳಿ ಮಾಡ್ತಾಯಿದ್ರು. ನಮ್ಮಲ್ಲೆಲ್ಲ ಮಾಡ್ತಾರೆ. ನಮ್ಮಲ್ಲೇನೆಂದರೆ ಮೂರು ದಿನಕ್ಕೆ ಮಾಡ್ತಾರೆ, ಇಲ್ಲ ಆಗಿದ್ದ ದಿನವೇ ಸೊಪ್ಪು ಹಾಕೋದು ಅಂತ ಹೇಳಿ ಹಾಕಿ ಒಂದು ದಿನ ಅಲ್ಲಿ ಹುಡುಗಿನ ಕೂರಿಸುವಂಥದ್ದಿರುತ್ತೆ. ಬಟ್ ಆಗಿದ್ದ ದಿನವೂ ನಮಗೆ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಅವಳಿಗೆ ಚೈತುಗೂ ಕೂಡ ಸ್ವಲ್ಪ ಅಷ್ಟು ಅವಳು ಏನಂತ ಹೇಳ್ತಾರೆ ನರ್ವಸ್ ಆಗಿದ್ಲು ಸ್ವಲ್ಪ. ಹಾಗಾಗಿ ಒಂದು ಫೈವ್ ಡೇಸ್ ಆದಮೇಲೆ ಹಾಕೋಣ ಅಂದ್ಕೊಂಡಿದ್ವಿ. ಯಾಕಂದರೆ ಸೊಪ್ಪೆಲ್ಲ ಹಾಕಿದ ನಂತರ ನಾವು ಹನ್ನೊಂದು ದಿನದಷ್ಟರಲ್ಲಿ ಮನೆ ಪೇಂಟಿಂಗ್ ಕ್ಲೀನಿಂಗ್ ಎಲ್ಲ ಆಗಿ ಸೂತ್ಕ ಕಳ್ಕೊಬೇಕಿತ್ತು. ಮೇಯ್ನ್ ಹೆಣ್ಮಕ್ಳಿಗೆ ಒಂದು ಸೂತ್ಕ ಅಥವಾ ಏನಾದರೂ ಒಂದು ದೋಷ ಅಂತ ಇದೆ ಅಂತ ಹೇಳಿದರೆ ಇದೆ ಅಂತ ಹೇಳ್ತಾರೆ. ಇದಿಷ್ಟು ವರ್ಷದ ಒಂದು ಸೂತ್ಕ ಅಂತಲೂ ಕೂಡ ಕರೀತಾರೆ ನಮ್ಮ ಕಡೆ, ಇವೆಲ್ಲನೂ ಕ ಕೂಡ ಕರೆಯುವಂಥದ್ದು ಮಾಡುವಂಥದ್ದು. ಹಾಗಾಗಿ ಈಗ ಐದು ದಿನಕ್ಕೆ ಸೊಪ್ಪು ಹಾಕಿ ಅವಳನ್ನ ಕೂರಿಸಿ ಮಡ್ಲು ತುಂಬೋದು ಅಂತ ಒಂದು ಶಾಸ್ತ್ರ ಮಾಡ್ತೀವಿ ನಾವು, ಅದನ್ನು ಮಾಡೋಣ ಅಂತ. ಅದನ್ನು ಕೆಲವೊಬ್ಬರು ಬೆಳಗ್ಗೆನೂ ಕೂಡ ಮಾಡ್ತಾರೆ, ಕೆಲವೊಬ್ಬರು ಸಾಯಂಕಾಲನೂ ಮಾಡ್ತಾರೆ. ನಮಗೇನಂದರೆ ನಾವು ಪುರೋಹಿತ್ರನ್ನ ಕೇಳಿದ್ವಿ ಎಷ್ಟು ಗಂಟೆಗೆ ಕೂರಿಸೋದು ಏನು ಎತ್ತ ಅಂತ. ಅಂದರೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗೋಂಗಿಲ್ಲ, ಅಪ್ಪ ಮತ್ತು ಅಮ್ಮ ಹೋಗ್ಬೋದು, ಅವರು ಹೋಗಿ ಕೇಳಿದರು. ಹಾಗಾಗಿ ಅವ್ರು ಸಂಜೆ ಒಂದು ಎಂಟೂವರೆ ಟೈಮಿಂಗ್ಸ್ ಕೊಟ್ಟಿದ್ದರು. ಆ ಟೈಮಿಂಗ್ಸಲ್ಲಿ ಅವ್ರನ್ನ ಕೂರಿಸಿ ಮಡ್ಲು ತುಂಬಿ ಶಾಸ್ತ್ರ ಮುಗಿಸ್ಕೊಳ್ಳಿ ಅಂತ. ಹಾಗಾಗಿ ಇವತ್ತಿಗೆ ಐದು ದಿನ ಆಗಿತ್ತು ಚೈತುದು ಫಂಕ್ಷನ್, ಅಂದರೆ ಒಂದು ಸೊಪ್ಪು ಹಾಕೋ ಶಾಸ್ತ್ರ ಮಾಡೋದಕ್ಕೆ. ಇವತ್ತು ಸ್ವಲ್ಪ ಅವಳಿಗೆ ಖಾರ ಅಂತ ಹೇಳಿ ನಮ್ಮಲ್ಲಿ ಕೊಡ್ತಾರಂಥದ್ದು. ಸ್ಟಾರ್ಟಿಂಗ್ ಮೂರು ದಿನ ಬರೀ ಸಪ್ಪೆ ಅನ್ನ ಇರುತ್ತೆ, ಆಮೇಲೆ ನಾಲ್ಕನೇ ದಿನಕ್ಕೆ ಸ್ವಲ್ಪ ಜೀರಿಗೆ ಮೆಣಸು ಹುಚ್ಚೆಳ್ಳೆಣ್ಣೆ ಹಾಕಿ ಕೊಡುವಂಥದ್ದಿರುತ್ತೆ. ಆಮೇಲೆ ಐದನೇ ದಿನಕ್ಕೆ ಜೀರಿಗೆ ಬಜ್ಜಿ ಅಂತ ಹೇಳಿ ಅಮ್ಮ ಮಾಡ್ತಾರೆ. ಇದು ಏನಂದರೆ ಹಸಿ ಕಾಯೆಲ್ಲ ಹಾಕೋಂಗಿಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕೊಡೋಂಗಿಲ್ಲ, ಸ್ವಲ್ಪ ಕಟ್ಟುನಿಟ್ಟಾಗಿ ಇರುತ್ತೆ ಅಂತ ಹೇಳ್ಬೋದು ಊಟ. ಕಷ್ಟ ಆಗುತ್ತೆ ಯಾವುದೇ ಮಕ್ಳಿಗೂ, ಅದು ಈಗಿನ ಮಕ್ಳಿಗಂತೂ ತುಂಬ ಟೇಸ್ಟಿಯಾಗಿ ಫುಡ್ಗಳನ್ನ ತಿಂದು ತಿಂದು ಈ ಥರ ಎಲ್ಲ ತಿನ್ನಬೇಕು ಅಂದರೆ ಭಾಳ ಹಿಂಸೆ. ಜೊತೆಗೆ ಡೀಪ್ ಫ್ರೈ ಅಂತ ಐಟಮ್ ಯಾವುದೂ ಕೊಡೋದಿಲ್ಲ. ಮತ್ತು ಅವ್ರಿಗೆ ಏನೇ ಅಡುಗೆ ಮಾಡೋದು ಕೊಡೋದಿದ್ರು ಹುಚ್ಚೆಳ್ಳೆಣ್ಣೆ ಬಿಟ್ಟರೆ ತುಪ್ಪ, ಇವೆರಡೇ ಅವರಿಗೆ ಕೊಡೋವಂಥದ್ದಿರುತ್ತೆ.
ಹಾಗಾಗಿ ಇವತ್ತಿಗೆ ಒಂದು ಐದು ದಿನ ಆಗಿತ್ತಲ್ವ, ಸ್ವಲ್ಪ ಲೈಟಾಗಿ ಅವಳಿಗೂ ಸ್ವೀಟ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಅಂದರೆ ಆ ಎಳ್ಳುಂಡೆ ಮತ್ತು ಕೊಬ್ಬರಿ ಬೆಲ್ಲದ್ದು ಅದು ಮತ್ತು ತುಪ್ಪ ಕೊಬ್ಬರಿ ಇವೆಲ್ಲ ತಿಂದು ತಿಂದು ಸಪ್ಪೆ ಅನ್ನೋ ಒಂಥರ ಬೇಜಾರಾಗೋಗ್ಬಿಟ್ಟಿತ್ತು. ಅವಳಿಗೆ ಏನಾದರೂ ಬೇರೆ ರುಚಿಯಾಗಿ ಮಾಡಿಕೊಟ್ರೆ ಸಾಕು ಅನ್ನೋ ಥರ ಆಗಿ ಅನಿಸ್ಬಿಟ್ಟಿತ್ತು. ಅಮ್ಮ ಅದೇ ಹೇಳ್ತಿದ್ರು, ಒಂದು ಐದು ದಿನದವರೆಗಾದರೂ ನಾವು ಅವಳಿಗೆ ಕುಸಲಕ್ಕಿ ಅನ್ನ ತಿನ್ನಿಸ್ಬೇಕಿತ್ತು, ಆದರೆ ನಿನ್ನ ಮಗಳು ಅಳೋದು ನೋಡಿ ನನಗೆ ಅಂದರೆ ಚೈತು ಅಳೋಕ್ಕೆ ಶುರು ಮಾಡಿದ್ಲು. ಹಂಗಾಗಿ ಮೂರು ದಿನಕ್ಕೆ ಅಮ್ಮ ಸ್ಟಾಪ್ ಮಾಡಿಬಿಟ್ಟು ಸ್ವಲ್ಪ ಜೀರಿಗೆ ಮೆಣಸಿನ ಪುಡಿ ಎಲ್ಲ ಹಾಕಿ ಕೊಡೋಕ್ಕೆ ಮಾಡಿದರು. ಇವತ್ತು ಜೀರಿಗೆ ಸಾರನ್ನ ಮಾಡ್ತಾಯಿದ್ರು. ಇದು ತುಂಬ ಸಿಂಪಲ್, ಶೇರ್ ಮಾಡ್ಕೊಳ್ತೀನಿ. ಬಾಣಂತಿಯರಿಗೂ ಕೂಡ ಇದನ್ನು ಮಾಡಿ ಕೊಡ್ತಾರೆ. ಬಟ್ ಬಾಣಂತಿಯರಿಗೆ ಏನಂದರೆ ಕೊಬ್ಬರಿನೂ ಹಾಕಲ್ಲ, ಹಸಿ ಕಾಯು ಹಾಕಲ್ಲ, ಜಸ್ಟ್ ಇದನ್ನು ಹಾಗೆ ಪೌಡ್ರ್ ಥರ ಮಾಡಿ ಕುದಿಸ್ಬಿಟ್ಟು ಕೊಡುವಂಥದ್ದು. ಸ್ಟಾರ್ಟಿಂಗ್ ಕೊಡಬೇಕಾದ್ರೆ ಒಂದು ತಿಂಗಳು ಮಗು ಒಂದು ತಿಂಗಳು ಆಗೋವರೆಗೂ ಆ ಥರ ಕೊಡುವಂಥದ್ದು ಇರುತ್ತೆ. ಈಗ ಬಾಣಂತಿನಲ್ವಲ್ಲ, ಬಾಣಂತನ ಥರನೇ, ಬಟ್ಟು ಏನಂದರೆ ಸ್ವಲ್ಪ ಕೊಬ್ಬರಿ ಒಂದು ಆ್ಯಡ್ ಮಾಡ್ತಾರೆ. ಇದಿಷ್ಟು ಕೂಡ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಧನಿಯಾ ಒಂದೆರಡು ಸ್ಪೂನು, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಹುಣಸೆ ಹಣ್ಣು, ಒಂದೇ ಒಂದು ಸಣ್ಣ ಪೀಸಷ್ಟು ಮಾತ್ರ ಇಲ್ಲಿ ಕೊಬ್ಬರಿ ತುರಿ, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿರೋಂಥದ್ದು. ಇದನ್ನಿಷ್ಟೂ ಡ್ರೈ ರೋಸ್ಟ್ ಮಾಡಬೇಕು. ಜೊತೆಗೆ ಸ್ವಲ್ಪ ಅಮ್ಮ ಒಗ್ಗರಣೆಗೆ ಬೆಳ್ಳುಳ್ಳಿನೂ ಕೂಡ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಇಲ್ಲೇನಂದರೆ ಅಮ್ಮ ಪ್ರತಿಯೊಂದೂ ಸಪ್ರೇಟ್ ಸಪ್ರೇಟೇ ಹುರ್ಕೊಳ್ತಾರೆ. ನಾನು ಇಷ್ಟೆಲ್ಲ ಸಪ್ರೇಟಾಗಿ ಹುರಿಯೋಕೆ ಹೋಗಲ್ಲ, ನಾನೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಹುರಿದ್ಬಿಡ್ತೀನಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಯಾವುದನ್ನು ಕೂಡ ಆಯಿಲೆಲ್ಲ ಹಾಕೋ ಹಾಗಿಲ್ಲ. ಜೊತೆಗೆ ಹುಣಸೆ ಹಣ್ಣನ್ನು ಸುಟ್ಕೋಬೇಕು. ಇದಿಷ್ಟನ್ನು ಕೂಡ ಸೇರಿಸಿ ಪೌಡ್ರ್ ಥರ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಒಂದು ಪೇಸ್ಟ್ ಟೈಪಲ್ಲಿ ಮಾಡ್ಕೊಳ್ಳುವಂಥದ್ದು. ಆನಂತರ ಇದನ್ನು ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು. ಇದಿಷ್ಟೇ ಈ ಒಂದು ರೆಸಿಪಿ. ಒಂದು ಜೀರಿಗೆ ಬಜ್ಜಿ ಅಂತ ಹೇಳಿ ಇದನ್ನು ಅಮ್ಮ ಕರೆಯುವಂಥದ್ದು, ಅಥವಾ ಜೀರಿಗೆ ಸಾರು ಅಂತಲೂ ಕೂಡ ಹೇಳ್ಬೋದು. ಅಮ್ಮ ಹೇಳುವಂಥದ್ದು ಪ್ರತಿಯೊಂದನ್ನು ಕೂಡ ಕೊಬ್ಬರಿ, ಬೆಳ್ಳುಳ್ಳಿ, ಜೊತೆಗೆ ಏನಿದೆ ಹುಣಸೆಹಣ್ಣು ಎಲ್ಲನೂ ಅಷ್ಟೇ, ಎಲ್ಲನೂ ಅಮ್ಮ ಹುರ್ಕೊಳ್ತಾರೆ, ಡ್ರೈ ರೋಸ್ಟ್ ಮಾಡ್ಕೊಳ್ತಾರೆ. ಸ್ವಲ್ಪ ಸ್ವಲ್ಪ ಆದರೂ ಅಷ್ಟೇ ಮಾಡಿಕೊಂಡು ಮಾಡುವಂಥದ್ದು. ನಾನಿಲ್ಲಿ ನಮಗೆ ತಿಂಡಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಮ್ಮ ಉಪ್ಪಿಟ್ಟು ನನಗೆ ಬೇಡ, ನಾನು ಮನೆಗೆ ಹೋಗ್ತೀನಿ, ನಿಮಗೆ ಮಾತ್ರ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಹಾಗೆ ಇನ್ನೊಬ್ಬರು ಪ್ರಶ್ನೆ ಇತ್ತು, ಏನಪ್ಪ ಅಂದರೆ ಫಸ್ಟ್ ಡೇ ಏನು ಹೆಣ್ಮಕ್ಳು ಪೀರಿಯಡ್ಸ್ ಆಗ್ತಾರೆ, ಆ ಟೈಮಲ್ಲಿ ಅವ್ರು ಹಾಕಿರೋ ಬಟ್ಟೆನ ಏನು ಮಾಡ್ತೀರಾ ನೀವು ಅಂತಲೂ ಕೂಡ ಕೇಳಿದರು. ನಮ್ಮಲ್ಲಿ ಫಸ್ಟು ಡೇ ಆಗಿರೋಂತಹ ಬಟ್ಟೆ ಜೊತೆಗೆ ನಾವು ಇವಾಗ ಸೊಪ್ಪು ಹಾಕೋದು ಅಂತ ಏನು ಹೇಳ್ತಾ ಇದ್ದೀನಿ, ಆವತ್ತಿನ ದಿನ ಅವರಿಗೆ ಉಡ್ಸುವಂಥದ್ದು ಹಾಕುವಂಥದ್ದು ಬಟ್ಟೆ ಏನಿರುತ್ತೆ ಅದು ಇಷ್ಟು ಬಟ್ಟೆನೂ ಕೂಡ ನಮ್ಮಲ್ಲಿ ಅಗಸರಿಗೆ ಕೊಟ್ಬಿಡ್ತೀವಿ. ಅಗಸ್ರವ್ರನ್ನ ಕರೆಸಿ ಅವರಿಗೊಂದು ಐನೂರು ಸಾವಿರನೋ ಅವ್ರ ಕೈಗೆ ದುಡ್ಡು ಕೊಟ್ಟು ಅವ್ರು ಹಾಕಿರೋ ಬಟ್ಟೆನ ಅವರಿಗೆ ಕೊಡುವಂಥದ್ದು. ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಅವ್ರಿಗೊಂದು ತಾಂಬೂಲ ಥರ ಕೊಟ್ಟು ಕೊಟ್ಬಿಡ್ತೀವಿ. ಹಾಗಾಗಿ ಈ ಒಂದು ಬಟ್ಟೆನ ಬೇರೆ ಯಾರಿಗೂ ಕೂಡ ದಾನ ಮಾಡೋ ಹಾಗಿಲ್ಲ, ಮಾಡಿದರೆ ನಮ್ಮಲ್ಲಿ ಅಗಸರಿಗೆ ಕೊಡಬೇಕು ಅಂತ ಅಪ್ಪ ಕರ್ಕೊಂಬಂದಿದ್ರು, ಅವರು ಅಗಸ್ರವ್ರನ್ನ ಕರ್ಕೊಂಬಂದಿದ್ರು. ಸೊಪ್ಪು ಹಾಕಿದ ನೆಕ್ಸ್ಟ್ ಡೇ ನಾವು ಅದನ್ನು ಅವರಿಗೆ ಕೊಟ್ವಿ. ಇಷ್ಟೇ, ಇದು ಒಂದು ಪ್ರಶ್ನೆ ಆಗಿತ್ತು. ಆಮೇಲೆ ಸುಮಾರು ಜನ ಇನ್ನೂ ಒಂದು ಅಷ್ಟು ಪ್ರಶ್ನೆಗಳನ್ನ ಕೇಳ್ತಾನೇ ಇದ್ದೀರಾ. ಕೆಲವೊಂದು ನನಗೆ ಹೇಳಲೇಬೇಕಾಗುವಂಥದ್ದು ಇಂಪಾರ್ಟೆಂಟು, ಸುಮಾರು ಜನ ಕೇಳ್ತಾ ಇದ್ದೀರಾ ಅನ್ನೋದಕ್ಕೆ ನಾನು ನಿಜವಾಗ್ಲೂ ಆನ್ಸರ್ ಕೊಡ್ತಾ ಇದ್ದೀನಿ. ಎಳ್ಳುಂಡೆ ಯಾವ ರೀತಿ ಮಾಡೋದು ಅಂತಲೂ ಕೂಡ ಕೇಳಿದ್ರಿ. ಏನಿಲ್ಲ, ನಾರ್ಮಲಾಗಿ ಎಳ್ಳನ್ನು ಪೌಡ್ರು ಮಾಡ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಬೆಲ್ಲನೂ ಸೇರಿಸ್ಬಿಟ್ಟು ಮಿಕ್ಸಿಲಿ ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋದು. ಯಾವುದೇ ಕಾರಣಕ್ಕೂ ನೀರೆಲ್ಲ ಏನೂ ಹಾಕೋಗಿಲ್ಲ. ಆನಂತರ ಅದನ್ನು ಉಂಡೆ ಕಟ್ಟೋದು ಇಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ಕೊಬ್ಬರಿ ಎಲ್ಲ ಏನೂ ಹಾಕೋಂಗಿಲ್ಲ, ಬರೀ ಎಳ್ಳು ಬೆಲ್ಲ ಅಷ್ಟೇ. ಈಗ ಇಲ್ಲಿ ನೋಡಿದ್ರಲ್ಲ, ಜೀರಿಗೆ ಬಜ್ಜಿನೂ ಕೂಡ ಕರೆಕ್ಟಾಗಿ ಅದು ಸ್ವಲ್ಪ ತೆಳು ಅಂದರೆ ತುಂಬ ತೆಳು, ಸಾರು ಥರ ನೀರು ಥರ ಇರಬಾರ್ದು, ಒಂಚೂರು ಗಟ್ಟಿಯಾಗಿರಬೇಕು. ಈಗ ನಿಮ್ಗೇನು ತೋರಿಸ್ದೆ ನೋಡಿ, ಈ ಒಂದು ಹದದಲ್ಲಿ ಇರಬೇಕು ಅದು. ನಂತರ ಚೆನ್ನಾಗಿ ಕುದಿಬೇಕು ಹುಚ್ಚೆಳ್ಳೆಣ್ಣೆಲ್ಲ. ಅದು ಚೆನ್ನಾಗಿ ಕುದ್ದಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ, ಅದು ಗೊಜ್ಜು ಥರ ಬರಬೇಕು, ಸಾಂಬಾರು ಥರ ಆಗಬಾರ್ದು. ಸ್ವಲ್ಪ ಚೆನ್ನಾಗಿ ಅದನ್ನು ಕುದಿಸ್ಕೊಂಡ್ರೆ ಗಟ್ಟಿಯಾಗುತ್ತೆ. ಆನಂತರ ಅನ್ನಕ್ಕೆ ಹಾಕಿ ಅವ್ರಿಗೆ ಕೊಡುವಂಥದ್ದು ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ರೆಸಿಪಿ.
ಹ್ಞೂ
ಕುತ್ಕೊಂಡು ಏನು ಇಟ್ಕೊಂಡು ತಿನ್ನೋದು.
ಬಿಸಿಲು ಕಾಯ್ಕೊ. ಹಾಂ, ಬಿಸಿಲು
ಎಷ್ಟು ಚೆನ್ನಾಗಿ ಕೂತಾವ ನೋಡಲ್ಲಿ. ಎಲ್ಲದು?
ಅಲ್ಲಿ ಕೂತಿ ಎರಡು ಅದೊಂದು ಅಲ್ಲದೆ ದೇವ ದೇವಕ್ಕೆ ತಾಯಿ ನಿಮ್ಮ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಅನಿಸುತ್ತೆ.
ಹ್ಞೂ, ಅಲ್ಲೇ ಕೂತೈತೆ. ಇನ್ನೊಂದು ಅದೇನೋ ಗೊತ್ತಿಲ್ಲ, ಹೋಯ್ತಾ ಇಲ್ಲ ಈ ಮೂರು.
ನಿಮ್ಮ ಮನೆ ತಾವೇ ಅವಲ್ಲ, ಕರೆಕ್ಟ್ ಟೈಮಿಗೆ ಬರ್ತಾವಲ್ಲ.
ಹ್ಞೂ ಹ್ಞೂ
ಲವ್.
ಈ
ಈ ಮೂರು ಹೋಯ್ತಾನೆ ಇಲ್ಲ. ಮೂವತ್ತನೇ ತಾರೀಕು ಬಂದು ನೋಡಲ್ಲಿ ಹೆಂಗೆ ನೋಡ್ತಾ ಇದ್ದಮ್ಮ.
ಅಲ್ಲಲ್ಲ, ನಾನು ಹೇಳೋದು ಕರೆಕ್ಟ್ ಟೈಮ್ಗೆ ಇಷ್ಟೊತ್ತಲ್ಲೇ ಬರ್ತಾವಲ್ಲ ಅಂತ.
ಅದೇ ನಂಗೆ ಯಾರೋ ಹೇಳಿದರು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಸುಷ್ಮಾ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬನ್ನಿ ಅಂತ.
ಬೆಳಗ್ಗೆ ಮತ್ತೆ ಸಂಜೆ ಬರುತ್ತೆ, ಮಧ್ಯಾಹ್ನ ಹೊತ್ತು ಅದು ರೆಸ್ಟ್ ಮಾಡೋದು.
ನೋಡಿ ಹೆಂಗೆ ನೋಡ್ತೀವಿ, ಮಲ್ಕೋತಾ ಆಯ್ತದು. ಅದು ದಡಿದದು ಆ ಕಡೆ ಇರೋದು ಹಿಡಿ ಹಿಡಿತೈತಲ್ಲ ಅದು ಚಿಕ್ಕದು, ಅದು ಚಿಕ್ಕದು.
ಅಲ್ಲದೆ ನೋಡು, ಅಲ್ಲೊಂದು ಕೂತಿ.
ಇದು ಮಲಗಿರೋದು ಚಿಕ್ಕದೇ, ಕೈಯಿಲ್ಲ ಇದಕ್ಕೆ. ಕೂತ್ಕೊಂಡೈತೆ ನೋಡಿ, ಇದು ಹಿಡಿತೈತೆ ನೋಡಿ, ಇದು ದಡಿದು. ಇದೇ ಬುರ್ರನ್ನೋದು. ನಾವೇನಾದರೂ ಅಂದರೆ ಕೋಲ್ ತೊಗೊಂಡ್ರೆ ಇದು ನಮಗೆ ರಿವರ್ಸ್ ಮಾಡುತ್ತೆ ಫುಲ್ಲು.
ಹ್ಞೂ,
ಅವೆರಡು ಸ್ವಲ್ಪ ಎದ್ರುಕೊಂಡು ಹೋದ್ರೆ ಇವು ಹೋಗಲ್ಲ. ನಿದ್ದೆನೇ ಹೋಯ್ತು.
ಮಲಿಕೊ ಮಲಿಕೊ, ನಿದ್ದೆ ಮಾಡಿ. ನಮ್ಮ ಚಿಂಟು ಎದ್ದು ಬಿಟ್ನಲ್ಲ.
ನಾನು ಅಲ್ಲ, ಅವ್ನು ಬೆಡ್ಶೀಟ್ ಸಮೇತ ಬಂದ ನಿನ್ನ ಮೊಮ್ಮಗ. ಆಮ
ಅಮ್ಮ, ಎಲ್ಲ ಲಾಕ್ ಮಾಡ್ಬಿಡು ಕಿಟಕಿ.
ಓಹೋ, ಆಗೋಯ್ತು ನೋಡಿ, ಇಲ್ಲಿ ಎಲ್ಲ ಲಾಕ್ ಮಾಡ್ರಿ ಕಣ.
ಆ ಲೆವೆಲಿಗೆ ಭಯ ಮಗಳಿಗೆ.
ಹಾಂ, ಹೌದು, ನಾವು ಪಡ ನಾವು ಇರ್ತೀವಿ ಆಮೇಲೆ.
ಇಲ್ವ, ಈ ರೂಮ್ ಕಿಟಕಿನೇ ತಡಲ್ಲ ಅದು, ಹಾಲಲ್ಲಿ ಕಿಟಕಿ ಬರುತ್ತೆ ಅದು. ಅದಿವಾಗ ಹ್ಞೂ
ಹೇಳಕ್ಕಾಗಲ್ಲ.
ಮಲ್ಕೊ ನೀನು, ಎಲ್ಲ ಬಾಕ್ಬಿಟ್ಟಿದ್ದೀನಿ.
ಹೆಂಗೆ ಮಗಕ್ಕೋತಿ
ಯಾರಿಗೊತ್ತು, ಏನೈತೆ, ಬಿಸಾಕಿದ್ರು ಬಿಸಾಕುತ್ತಪ್ಪ.
ಹಾಂ, ಬಿಸಾಕಲ್ಲ ಅದು, ಬಿಸಾಕಲ್ಲ ಕಣ.
ಆ ಕಡೆ ಟವಲ್ ಎತ್ಕೊಂಡು ಚಿಂಟು ಹೊರಗಡೆ ಒಣ್ಗಕ್ಕೆ ಹೋಗು.
ತಿನ್ಕೊಳತ್ತಲ್ಲ.
ಮಾ ಹೊರಟ್ರು ಈಗ.
ಬಂದು ಬಂದ್ಬಿಡ್ತವೆ. ಅದೇ ಅಲ್ಲಿ ಬಂದ ಆಮೇಲೆ ಅವೆಲ್ಲ ಬಿಡಲ್ಲ,
ಹ್ಮ್.
ಹ್ಞೂ
ನಿನ್ನ ಹತ್ರ ಬರಲ್ಲ ಅವು ಬಾಕ್ಸು.
ಇರೋ ಬಾಕ್ಸ್ ಎಲ್ಲ ಹೊತ್ಕೊಂಡು ಹೋಯ್ತೇವೆ ಆಮೇಲೆ.
ಆಮೇಲೆ ಅದು ಮಾಡ್ಬಿಡ್ತವೆ.
ಚೈತನ್ಯಂಗೆ ಇಟ್ಟಿರೋ ತಿಂಡಿಗಳೆಲ್ಲ ಖಾಲಿ ಆಯ್ತವೆ.
ಮಲ್ಕೊಂಡಿದ್ದೆ ಮಾಡ್ಬಿಡು ಮಗನೇ, ನೀನು ಮಲಿಕೊಂಡಿದ್ದೆ ಮಾಡು, ಬರ್ತೀನಿ.
ಎಷ್ಟೊತ್ತಿಗೆ ಬರ್ತೀರಮ್ಮ?
ನಿದ್ದೆ ಮಾಡು, ಇನ್ನೇನು ಬರಲ್ಲ, ಎಲ್ಲ ಬಾಕ್ಲಾಕದೆ.
ಹ್ಞೂ
ಹಾಂ, ನಡಿ ಬಾ.
ಚೂರು ತೆಗಿಯಮ್ಮ, ಪರವಾಗಿಲ್ಲ ಗಾಳಿಗೆ.
ಏನು ಬೇಡ ಬಾ. ಆಮೇಲೆ ಅವು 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 ಹಿಂಗೆ ಅನ್ಕೋತವೆ, ನೆಗೆದು ಬಿಟ್ರೆ ಕವೆ ತೆಗಿತವೆ ಹಿಂಗೆ. ಈಗಾರ ತೆಗಿಯೋಕ್ಕಾಗಲ್ಲ, ಯಾಕೆ ಹಿಂಗಂದ್ರೂ ಬರಲ್ಲ, ಹಂಗಂದ್ರೂ ಬರಲ್ಲ, ಲಾಕಾಗದೆ. ನೀನು ಒಂಚೂರು ತಕೊಬಿಟ್ಟ ಮೇಲೆ ಹತ್ತಿಂದ ಗಾಳಿ ಬರ್ತದೆ, ನಡಿ.
ಬಹಳ ಕಾ ಬಹಳ ಕಾಟ ಆಗ್ಬಿಟ್ಟೈತೆ ನಮಗಂತೂ ಕೋತಿದ್ದು.
ಹಾಂ, ಬೇಡ ಬೇಡ, ಲಾಕ್ ಲಾಕ್.